ಕಾಂಚನ್ಜುಂಗ್ ಎಕ್ಸ್ಪ್ರೆಸ್ ತ್ರಿಪುರಾದ ಅಗರ್ತಲಾದಿಂದ ಕೋಲ್ಕತ್ತಾದ ಸೀಲ್ದಾಹ್ಗೆ ಪ್ರಯಾಣಿಸುತ್ತಿದ್ದಾಗ ರಂಗಪಾಣಿ ನಿಲ್ದಾಣದ ಬಳಿ ಹಿಂದಿನಿಂದ ಗೂಡ್ಸ್ ರೈಲು ಡಿಕ್ಕಿ ಹೊಡೆದು ನ್ಯೂ ಜಲ್ಪೈಗುರಿಯ ಸಮೀಪ ಸೋಮವಾರ ಬೆಳಗ್ಗೆ ಹತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದು, ಅರವತ್ತು ಮಂದಿ ಗಾಯಗೊಂಡಿದ್ದಾರೆ. ರೈಲುಗಳ ನಡುವೆ ಅಪಘಾತಕ್ಕೆ ಮಾನವ ದೋಷ ಮತ್ತು ಸಿಗ್ನಲ್ ವೈಫಲ್ಯವು ಕಾರಣವಾಗಿದೆ ಎಂಬ ಅಂಶಗಳು ಪ್ರಾಥಮಿಕ ತನಿಖೆಯಿಂದ ತಿಳಿದುಬಂದಿದೆ. ದೋಷಪೂರಿತ ಸ್ವಯಂಚಾಲಿತ ಸಿಗ್ನಲಿಂಗ್ ವ್ಯವಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಗೂಡ್ಸ್ ರೈಲು ಕಾಂಚನಜುಂಗ ಎಕ್ಸ್ಪ್ರೆಸ್ಗೆ ಅಪ್ಪಳಿಸಿದ್ದು, ಅದು ನಿಗದಿತ ಮಿತಿಗಿಂತ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತಿತ್ತು ಎಂದು ರೈಲ್ವೆ ಮಂಡಳಿ ಆರಂಭಿಕ ವರದಿ ಸೋಮವಾರ ಬಹಿರಂಗಪಡಿಸಿದೆ. ಈ ಬಗ್ಗೆ ರೈಲ್ವೆ ಇಲಾಖೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಸ್ವಯಂಚಾಲಿತ ವ್ಯವಸ್ಥೆಯು ವಿಫಲವಾದಾಗ railway protocol T A nine one two ಎಂದು ಕರೆಯಲ್ಪಡುವ ಲಿಖಿತ ಅಧಿಕಾರವನ್ನು ಕಡ್ಡಾಯಗೊಳಿಸುತ್ತದೆ. ಸಿಗ್ನಲಿಂಗ್ ದೋಷದ ಕಾರಣದಿಂದಾಗಿ ಎಲ್ಲ ಕೆಂಪು ಸಂಕೇತಗಳನ್ನು ರವಾನಿಸಲು ಈ ಡಾಕ್ಯುಮೆಂಟ್ ರೈಲು ಚಾಲಕರಿಗೆ ಅಧಿಕಾರ ನೀಡುತ್ತದೆ. ಅವರು ಕಠಿಣ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿದರೆ. ಕಾಂಚನಜುಂಗ ಎಕ್ಸ್ಪ್ರೆಸ್ ಮತ್ತು ಗೂಡ್ಸ್ ರೈಲು ಎರಡಕ್ಕೂ ಟಿಎ ನೈನ್ ಒನ್ ಟು ನೀಡಲಾಗಿದೆ. ರೈಲ್ವೆ ಕಾರ್ಯವಿಧಾನಗಳ ಪ್ರಕಾರ ಟಿಎ ನೈನ್ ಒನ್ ಟು ಅಡಿಯಲ್ಲಿ ಚಾಲಕರು ಪ್ರತಿ ದೋಷಯುಕ್ತ ಸಿಗ್ನಲ್ನಲ್ಲಿ ಒಂದು ನಿಮಿಷ ನಿಲ್ಲಿಸಬೇಕು ಮತ್ತು ಗರಿಷ್ಠ ಗಂಟೆಗೆ ಹತ್ತು ಕಿಲೋಮೀಟರ್ ವೇಗದಲ್ಲಿ ಮುಂದುವರಿಯಬೇಕು. ಹೆಚ್ಚುವರಿಯಾಗಿ, ಹಿಂದಿನ ರೈಲು ಸಿಗ್ನಲ್ ಅನ್ನು ತೆರವುಗೊಳಿಸಲಿದ್ದರೆ ಸಾಕಷ್ಟು ನಿಲುಗಡೆ ಅಂತರವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಅವರು ಹಿಂದಿನ ರೈಲಿನಿಂದ ಒಂದೂರ ಮೀಟರ್ ಅಂತರವನ್ನು ನಿರ್ವಹಿಸಬೇಕು. ಆದಾಗ್ಯೂ, ಘಟನೆಯಲ್ಲಿ ಗೂಡ್ಸ್ ರೈಲು ಚಾಲಕ ಈ ನಿರ್ಣಾಯಕ ಷರತ್ತುಗಳನ್ನು ಉಲ್ಲಂಘಿಸಿದ್ದಾನೆ ಎನ್ನಲಾಗಿದೆ. Kanchenjunga express T A nine one ಟೂನೊಂದಿಗೆ ಒಂಬತ್ತು ಸ್ವಯಂಚಾಲಿತ ಸಿಗ್ನಲ್ಗಳನ್ನು ತೆರವುಗೊಳಿಸಿದೆ ಮತ್ತು ಮುಂದುವರಿಯಲು ಹೊಸ ಕ್ಲಿಯರೆನ್ಸ್ಗಾಗಿ ಕಾಯುತ್ತಿರುವ ಒಂಬತ್ತು ಸಂಕೇತಗಳನ್ನು ದಾಟಿದ ನಂತರ ನಿಲ್ಲಿಸಿದೆ. ದೋಷಪೂರಿತ ಸ್ವಯಂಚಾಲಿತ ಸಿಗ್ನಲಿಂಗ್ ವ್ಯವಸ್ಥೆಯಿಂದಾಗಿ ಗೂಡ್ಸ್ ರೈಲಿನ ಚಾಲಕನಿಗೆ ರಂಗಪಾಣಿ ಮತ್ತು ಛತಹಾಟ್ಸ್ ರೈಲು ನಿಲ್ದಾಣಗಳ ನಡುವಿನ ಎಲ್ಲ ಕೆಂಪು ಸಿಗ್ನಲ್ಗಳು ದಾಟಲು ಅಧಿಕಾರ ನೀಡಲಾಗಿದೆ ಎಂದು ರೈಲ್ವೆ ಮಂಡಳಿ ತಿಳಿಸಿದೆ. ರೈಲು ಸುರಕ್ಷಾ ಆಯುಕ್ತರು ಅಪಘಾತದ ಕಾರಣದ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ. ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ಕಾರ್ಯಾಚರಣೆಗಳ ಮೇಲ್ವಿಚಾರಣೆ ನಡೆಸಿದ್ದಾರೆ. ಸಂತ್ರಸ್ತರ ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಿದರು. ಮೃತರ ಕುಟುಂಬಕ್ಕೆ ಹತ್ತು ಲಕ್ಷ, ತೀವ್ರವಾಗಿ ಗಾಯಗೊಂಡವರಿಗೆ ಎರಡೂವರೆ ಲಕ್ಷ ಹಾಗೂ ಸಣ್ಣಪುಟ್ಟ ಗಾಯಗೊಂಡವರಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತ್ರಸ್ತರಿಗೆ ಸಂತಾಪ ಸೂಚಿಸಿದ್ದು, ಗಾಯಗೊಂಡವರು ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸಿದ್ದಾರೆ. ಪಶ್ಚಿಮ ಬಂಗಾಳದ ರೈಲ್ವೆ ಅಪಘಾತವು ದುಃಖಕರವಾಗಲಿದೆ. ನಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರಿಗೆ ಸಂತಾಪಗಳು. ಗಾಯಾಳುಗಳು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಅಧಿಕಾರಿಗಳೊಂದಿಗೆ ಮಾತನಾಡಿ ಪರಿಸ್ಥಿತಿಯನ್ನು ಅವಲೋಕಿಸಿದರು. ಸಂತ್ರಸ್ತರಿಗೆ ಸಹಾಯ ಮಾಡಲು ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಯುತ್ತಿವೆ. ರೈಲ್ವೆ ಸಚಿವ ಶ್ರೀ ಅಶ್ವಿನಿ ವೈಷ್ಣವ್ ಜಿ ಅವರು ಅಪಘಾತದ ಸ್ಥಳಕ್ಕೆ ಹೋಗಿದ್ದಾರೆ ಎಂದು ಪ್ರಧಾನಿ ಮೋದಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.